ಟೂ ಎಕ್ಸ್ ಇದೆ.
ಹೌದಲ್ಲ, ಅಂದ್ರೆ ನೀನು ಪದೇ ಪದೇ ಹಿಂಗೆ ಅನ್ಬೇಕೇನು? ಓಹೋ, ಏ ಇಂತ ನೋಡಂತಿಂದು, ಏ ಮುಂದೆ ನೋಡಂತಿಂದು ನೀನು ಹುಲಿ ಸಿಂಹ ಬನ್ನೇರುಘಟ್ಟ.
ಹುಲಿ ಸಿಂಹ ಏನಿಲ್ಲ, ಅಲ್ಲಿ ಫೋಟೋ ಹೊಡ್ಕೋಬೇಕು ನಾವು.
ಹ್ಞೂ, ಅಲ್ಲಿ ನೋಡ್ಬೇಕು, ಅಲ್ಲಿ ಚೆನ್ನಾಗಿರುತ್ತೆ.
ನಮ್ಮದು ಅಲ್ಲಿ ಐತಿ, ಹುಲಿಗಳ ಜೊತೆ ಫೋಟೋ ಹೊಡ್ಕೋಬೇಕು.
ಅಂದ್ರೆ ನಾವು ತಿರ್ಗಾಡೋಕ್ಕಾಗಲ್ಲ ನೋಡು, ಗೊತ್ತಾ? ಎಷ್ಟು ಕ್ಲಿಯರ್ ಬರ್ತದೆ ನಿಂದು.
ಹ್ಞೂ ಅಂದ್ರೆ ನಾರ್ಮಲ್ ಕ್ಯಾಮ್ರಾ ಇದೆ.
ಎಷ್ಟಿದೆ ಟೊಮೆಟೊ?
ಹದಿಮೂರು ಸಾವಿರ.
ಹದಿಮೂರು ಸಾವಿರ. ಬನ್ನೇರುಘಟ್ಟ ನಾನು ಅವಾಗ ಬಂದಾಗ ನೋಡಿದಾಗ.
ಹ್ಞೂ ಹಂಗನ.
ಹ್ಞೂ, ನೀ ಬಂದ್ಬಿಡು ಒಂದು ಬಾರಿ ಇರ್ತಿದ್ದೆ ನೋಡೋಣ ಫ್ರೆಂಡು.
ಹ್ಞೂ
ಹಾಂ, ಜಿಮ್ಕೆ ಯಾರಿಲ್ಲ ಇವತ್ತು, ಪೂರ್ತಿ ಕಡಿಮೆ ಜನಸಂಖ್ಯೆ. ಕಾಣಿಸ್ತಾನೆ ಇಲ್ಲ ಅದು. ಅಂದ್ರೆ ಅಲ್ಲಿದ್ದ ದೂರ ಆಗಿಬಿಟ್ಟು.
ಹ್ಞೂ
ನೀಲಿ ಜಿಮ್ಕೆ ಅಂತಿದ್ದು.
ಹ್ಞೂ ಹ್ಞೂ
ಇದು ಮ್ಯಾಪ್ ಮ್ಯಾಪ್ ಪ್ರಕಾರ ಯಾವ ರೀತಿ ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕಂತ.
ನಾವು ಹುಲಿ, ಚಿರತೆ, ಆನೆ ಅಂಥವು ಅಷ್ಟೇ ಫೋಟೋ ತಗೋಬೇಕು.
ಹ್ಞೂ,
ಲಾಯನ,
ಏ ಎಲ್ಲ ನೋಡಿದ ತಕ್ಷಣ ಅಲ್ಲಿ ಒಂದು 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 ತಾಸು ಒಂದುವರೆ ತಾಸು ಆಗುತ್ತಾ. ಇಲ್ಲಿ ಹುಲಿ ಐತೆ ಮತ್ತು ಕರಡಿ, ಟೈಗರ್ ಮತ್ತು ನಮ್ಗೆ ಇಂಗ್ಲೀಷ್ ಬರಂಗಿಲ್ಲ.
ಟೈಗರ್.
ಮತ್ತು ಇದರಲ್ಲಿ ಕೂಡ ಹೋಗ್ಬೋದು
ಹ್ಞೂ ಹ್ಞೂ ಹ್ಞೂ
ಬೋಟಿಗೆ, ಬೋಟಿಂಗ್. ಇಲ್ಲಿ ಇದೈತೆ, ಏನೈತಪ್ಪ ಅಂದ್ರೆ ಇದು ಬಂಗಾಳ ಹುಲಿ. ಇಲ್ಲೇ ಇಲ್ಲೇ ಇರ್ತವೆ, ಇದಿಷ್ಟಾಗಿ ಮಕ್ಕಂಡಿರ್ತಾವೆ. ಎಲ್ಲೈತೆ ಗೊತ್ತಿಲ್ಲ, ಅವ್ರು ನೋಡ್ತಾರೆ, ಅಲ್ಲೇ ಇರ್ಬೋದು. ಇದಿಷ್ಟಾಗಿ ಮ್ಯಾಗ ಬರಲ್ಲ, ಇಲ್ಲೇ ಇರ್ಬೋದು. ಇದಿಷ್ಟಾಗಿ ಮಕ್ಕಂಡಿರ್ತಾವೆ, ಮಕ್ಕಂಡು. ಅವತ್ತು ನಾವು ಬಂದಾಗ ಅಲ್ಲಿತ್ತು, ಆ ಗುಹೆದಲ್ಲಿ ಇರ್ಬೋದು ಇದ್ದರೆ.
ಆ ಪಪ್ಪ ಬಿಲ್ಲೋಡ ಪಪ್ಪ ಶೇರಲ್ಲೇ.
ಹುಲಿ, ಬಂಗಾಳದ ಹುಲಿ.
ಬಟ್ ನಮ್ಮ ಫೋಟೋ ಹೊಡ್ಕೊಳಕ್ಕೆ ಕರೆಕ್ಟ್ ಇದನ್ನೇ ಕೊಟ್ಟಿಲ್ಲ ಇವರು.
ಇಲ್ಲ ಇಲ್ಲ, ಅಲ್ಲಿ ಮುಂದೈತೆ ಫೋಟೋ ವಿಡಿಯೋ. ಹೋಗಂಬ ಮುಂದಕ್ಕೆ. ಎಷ್ಟು ತಣ್ಣಗೈತೆ ಇಲ್ಲಿ ಬೆಂಗಳೂರು ಬನ್ನೇರುಘಟ್ಟ.
ಅಂದಾಗ ಅಷ್ಟು ಕಟ್ಟ್ಯಾರ ಹಾಂ, ಏ ನೋಡೇನಿ ಹುಲಿನ.
ನೀನು ಇದೇ ಫಸ್ಟ್ ಎಲ್ಲ ನೋಡಿದ್ದೆ ಹುಲಿನ ಕಣ್ಣಾರೆ?
ಖರೆ ಅವೇ ಹುಲಿ ಹುಲಿ ಹುಲಿಗತ್ತೆನ ಅನ್ಸ್ವತ್ಲ.
ಅಂದರೆ ಮೊಬೈಲ್ದಲ್ಲಿ ನೋಡಿದ ಇದು ನನಗೆ ಹಂಗೆ ಅನಿಸ್ತದೆ ಅದು ಎದ್ದೋದ ಮಗ ಆದರೆ.
ಒಂದ್ ಸ್ವಲ್ಪ ಗರ್ಜನೆ ಇಲ್ಲ, ಏನಿಲ್ಲ. ಮಲ್ಲ ಇದನ್ನ ಹೊರ ಇಂಜೆಕ್ಷನ್ ಮಾಡಿ ಮನುಷ್ಯಾರ.
ಹ್ಞೂ, ಎದ್ದೋಗುತ್ತೆ ಒಂದೊಂದು ಟೈಮ್ದಾಗ ಜಾಸ್ತಿ ಸೌಂಡ್ ಮಾಡ್ತವೆ. ಇವಾಗ ಸಿಂಹನ ಎಷ್ಟು ಬರುತ್ತೆ ನೋಡು.
ಅಲ್ಲಿ ಫೋಟೋ ಹೊಡ್ಕೋಬೋದನ ಅದಕ್ಕೆ.
ಹ್ಞೂ, ಅಯ್ಯ ಹೊಡ್ಕೋಬೋದು.
ಬಟ್ ನಾವು ಅಲ್ಲ ಬರಂಗಿಲ್ಲನ.
ಹ್ಞೂ, ಅದು ಬರಂಗಿಲ್ಲ ಅಷ್ಟೇ. ಇದು ಇದು ಏಷ್ಯಾದ ಕಪ್ಪು ಕರಡಿ ಅಂತ ಕರಡಿ ಐತಿ ಇದು, ಐತಿಲ್ಲ ಕರಡಿ. ನಮ್ಮ ಬಳ್ಳಾರಿ ಜಿ ಇದು ಬಳ್ಳಾರಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕರಡಿ ಹೊಂದಿರುವಂಥ ಜಿಲ್ಲೆ ಕರಡಿ.
ಹ್ಞೂ, ಅಲ್ಲಿ ಐತಿ ನೋಡು.
ಅದೇ ಕಪ್ಪು ಕರಡಿಗೆಲ್ಲ ಐತೆ
ಅದನ್ನ ಹೊಡ್ಕೊಂಡು ಬಾ ಕರಡಿ ಕಡೆ ಸೆಲ್ಫಿ.
ನೋಡಮ್ಮ.
ಟೂ ಎಕ್ಸ್ ಇಟ್ಕೋ.
ಸ್ಕೂಲ್ ಹುಡುಗರು ನೋಡಿ ಹೆಂಗೆ ಬಂದಾರ ನೋಡಿ.
ಹ್ಞೂ, ಇಲ್ಲಿ ಒಳಗೆ ಹೋದಿವ ನಾವು.
ಹ್ಞೂ, ಮತ್ತು ಅದೇ ಬಂದ್ವಲ್ಲ ಸೇಮ್ ಅದೇ ಹಿಂಗೆ ಬಂದ್ವಿ ಅಷ್ಟೇ ಗಿದೆ. ಇವಾಗ ನೋಡ್ದಲ್ಲ ಇದು.
ಅದನ್ನ ವಿಡಿಯೋ ಮುಗಿಸಿ ಇಲ್ಲೊಂದು ಹೊಡ್ಕೊಂಡು.
ಹ್ಞೂ,
ಇಲ್ಲಲ್ಲ, ಹಂದಿ ಓಡೈತಿ ನೋಡು.
ಅದೇ ಒಳಗಡೆ ಇರ್ಬೋದು. ಎಲ್ಲ ಓಡೋತಾವ ಒಂತಿಲ್ಲ ಇರಂಗಿಲ್ಲ ಹಂದಿಗಳು. ಅವು ಚಿಕ್ಕದೈತಿ ಇಲ್ಲಿ ಒಳಗಡೆ ಐತಿಲ್ಲ ಅದು, ಇಲ್ಲಿ ಐತಿ ಒಳಗಡೆ ಐತಿ, ಕಾಣಿಸ್ತಾ ಇಲ್ಲ ಅಂದ್ರೆ. ಏ ಚಿಕ್ಕ ಕಾಣಿಸ್ತದ? ಹ್ಞೂ, ಇಲ್ಲಿ ಐತಲ್ಲ ಅದು. ಬಾ ಆಕಾಶ್ ಹೋಗಮ್. ಹ್ಞೂ, ಇದು ದೊಡ್ಡದೈತೆ.
ಹಾ ನೋಡಲಿ,
ಹೌದು,
ಅದು ಪೊರೆ ಬಿಟ್ಟೈತೆ.
ಇದ್ರಾಗ್ಲಿಂದ ಬರಬಾರ್ದು ಅಂತ ಇಟ್ಟಾರ ಅವ್ರು ಗೊತ್ತಾ?
ಸತ್ತೈತು, ಜೀವಂತ ಐತು ಅದು.
ಜೀವಂತ ಐತೆ. ಹಾವಿನ ವೇಷ ಹನ್ನೆರಡು ವರ್ಷ ಅಂದಂಗೆ ಆಯ್ತು. ಮತ್ತೆ ಅಪ್ಪಿ ತಪ್ಪಿ ಕೊಳ್ಳೆ ತಗೊಂಡು ನಿಲ್ಸಿದ್ರೆ ಬಿಡೋದಿಲ್ಲ ಅಂತವು. ಹನ್ನೆರಡು ವರ್ಷ ನೆನ್ಪಿಟ್ಕೊಂತಂತು ಅವು ನಿಜವಾಗ್ಲು. ಸುಮ್ಮನೆ ಅದನ್ನು ಕೈ ತೋರಿಸ್ಬಾರ್ದು ಅವು. ಮತ್ತೆ ಆಮೇಲೆ ಅವೇ ಈ ವಿಡಿಯೋದ ಬೆಸ್ಟ್ ಎಷ್ಟು ಕ್ಲಿಯರ್ ಇದೆ.
ನೀರು ಕುಡಿಯೋಣ.
ಹ್ಞೂ, ಏಮು ಅಂತ, ಏಮು ನೈಸರ್ಗಿಕ ಆಹಾರ, ಮೃಗಾಲಯದ ಆಹಾರ.
ए बाई बघ बघ पक्षी केवढा.
ಚೆನ್ನಾಗಿದೆ.
ಹ್ಞೂ.
ಇಲ್ಲಿ ಏನಾಯ್ತು?
ಏನಿಲ್ಲ.
ಏನು ಗೂಡೈತೆ ಅಷ್ಟೇ, ಏನು ಕಾಣಿಸ್ತಾ ಇಲ್ಲ. ನೆಕ್ಸ್ಟ್ ಇವಾಗ ಹಾವು ಅವೆಲ್ಲ ಬರ್ತವೆ. ಹ್ಞೂ ಕೆಂದಲಿ ಅಂತ ಏನಪ್ಪ ಇದು? ಎಲ್ಲಿದ್ದಾವೆ ಎಲ್ಲ ಬಂದಾಗ್ಯಾವ, ತೆಗಿದಾರ.
ಎಂದು ಆ
ಏ ಇವು ಹುಳವು ಸಣ್ಣ ಇದ್ರಗೊಂಟಿಟ್ಟಾರು.
ಹ್ಮ್
ಹುಳಗಳು ಸಣ್ಣವಿರಲ್ಲ, ಅದರದ್ದು ಎಷ್ಟು ವಾಸನೆ ಬರ್ತವೆ. ಕೆಂಪು ಕಿವಿ ಆಮೆ, ಆಮೆಗಳು ಅತಿ ಹೆಚ್ಚು ಬದುಕಬಲ್ಲ ಆಮೆಗಳು. ಜಾಸ್ತಿ ಬದುಕು ಇವೆ ನೋಡು,
ಹ್ಮ್
ಎಷ್ಟು ವರ್ಷಗಳು ಬದುಕ್ತವೆ.
ಇದೊಂದು ಬಿಡು ಫೋಟೋ.
ಊಟ ಬೇಕಾಗಿಲ್ಲ.
ಇದೇನು ಅದು ಅದು ಮುಗಿತನ ಅಲ್ಲೇ ಸ್ಕ್ರೀನ್ ಶಾಟ್ ಹೊಡ್ಕೋಬೇಕು ನಾವು ಎಲ್ಲ.
ಹಾಂ, ಇಲ್ಲ ನೀನು ಆರಾಮ ನೋಡ್ತಿದ್ದಲ್ಲ ವೀಡಿಯೋ, ಅವಾಗ ಇದು ಮಾಡ್ಕೊಂಡ್ರೆ ಆಯಿತು.
ಹಾಂ,
ಇವಾಗ ಕರೆಕ್ಟ್ ಇಷ್ಟು ನಿಮಿಷದಾಗ ಆಗುತ್ತೆ ಅಷ್ಟೇ ಅದು ವೀಡಿಯೋ, ಅರ್ಥ ಆಯ್ತಾ? ಆಮೆಗಳ ಬಗ್ಗೆ ಭಾರತ ಕಪ್ಪು ಆಮೆ ಅಂತ ಅಂದರೆ ಇದು ಬ್ಲ್ಯಾಕು, ಅದು ವೈಟ್ ಸ್ವಲ್ಪ ಎಲ್ಲ. ಎಷ್ಟಿದು ಆಮೆಗಳು? ನಾಗರಾವ್
ಇಲ್ಲಿ ಇಲ್ಲಿ ಐತಿ ಬಾ ಇಲ್ಲಿ.
ಅದ್ರ ಕೆಳಗಡೆ ಇದೆಯಾ ಸರ್ ಇಲ್ಲಿ?
ಎಲ್ಲೈತೆ
ಹಾ,
ಕಾಣಿಸ್ತದೆ? ಹ್ಞೂ
ನಗರ
ಕಾಣಿಸ್ತಾ ಇದೆ
ಇಲ್ಲೇ ಐತಿ, ಇಲ್ಲೇ ಐತಿ.
ನಾಗರಾವ್.
ಅದು ಹೊರಗೆ ಹೋಗಿ ನೋಡಂಗಕಲ್ಲ.
ಹ್ಞೂ ಸಣ್ಣ ಇದಾವೆ.
ಹಾಂ, ಸಣ್ಣದೈತಿ.
ಇದು ನಾನು ನೋಡಿಲ್ಲ ಅನ್ಸುತ್ತ, ನೋಡಿದೆ ಹೆಬ್ಬಾವು ನೋಡಿದೆವು. ಹೆಬ್ಬಾವು ಕಾಣಿಸುತ್ತಾ?
ನೋಡಿದ್ವಿ ನೋಡಿದ್ವಿ, ಕಾಣಿಸ್ತು. ಇಲ್ಲೊಂದೈತಿ ಬಾರು, ಇನ್ನೊಂದೈತಿ ಬಾ ಇಲ್ಲಿ.
ಎಷ್ಟೈತೆ ನೋಡಪ್ಪ. ಬನ್ನೇರುಘಟ್ಟ ಬನ್ನೇರುಘಟ್ಟ ಇಲ್ಲ ಐತಲ್ಲ ನಾಗರಾವ್.
ಇಲ್ಲಿ ಐತಿ ಬಾ ಇಲ್ಲಿ, ಇದನ್ನ ತಕೋ, ಇಲ್ಲಿ ಐತಿ.
ಹ್ಞೂ ಮೇಲೆ ಐತಲ್ಲ ನಾಗರಾವ್.
ಇದನ್ನ ತಕೋ.
ತೆಗಿಗೆ ಬರಲ್ಲ ಫೋಟೋ, ಅದು ಕಾಣಿಸೋದು ಇಲ್ಲ. ಜೂಮ್ ಇದು ಚಿಕ್ಕದೈತೆ.
ಇನ್ನೊಂದು ಇದೆಯಲ್ಲ, ಹಾ ನೋಡಲಿ, ಇದು ಬೇರೆ ತರ ಇದೆ ಅದಕ್ಕಿಂತ.
ಹ್ಞೂ ಇದು ದೊಡ್ಡದೈತೆ
ಅದ್ ಕೊರೆ ಬಿಟ್ಟೆ, ಕೊರೆ ಬಿಟ್ಟಿದೆ, ಇದು ಕೊರೆ ಬಿಟ್ಟಿಲ್ಲ.
ನಾಗರಾವ್. ಇದ್ರಾಗ್ಲಿಂದ ಬರಬಾರ್ದು ಅಂತ ಇಟ್ಟಾರ ಅವ್ರು, ಗೊತ್ತಾ?
ಸತ್ತೈತು, ಜೀವಂತ ಐತಿ ಅದು.
ಜೀವಂತ ಐತೆ. ಹಾವಿನ ವೇಷ ಹನ್ನೆರಡು ವರ್ಷ ಅಂದಂಗೆ ಆಯ್ತು. ಮತ್ತೆ ಅಪ್ಪಿ ತಪ್ಪಿ ಕೊಳ್ಳೆ ತಗೊಂಡು ನಿಲ್ಸಿದ್ರೆ ಬಿಡೋದಿಲ್ಲ ಅಂತವು. ಹನ್ನೆರಡು ವರ್ಷ ನೆನ್ಪಿಟ್ಕೊಂತಂತು ಅವು ನಿಜವಾಗ್ಲು. ಸುಮ್ಮನೆ ಅದನ್ನು ಕೈ ತೋರಿಸ್ಬಾರ್ದು ಅವು ಮತ್ತೆ ಆಮೇಲೆ.
ಹ್ಞೂ ಕ್ಯಾರೆಟ್, ಸಿಹಿಗೆಣಸು, ಹಸಿರು ಎಲೆಗಳು ಎಲ್ಲ ತಿಂತದೆ.
ಪ್ರತಿಯೊಂದು ಮತ್ತೆ ಯಾಕಂದ್ರೆ ಕಂಟಿನ್ಯೂ ಹೋಗಲಿಲ್ಲ ಅದ, ಬೆಳಗಿನ ವಿಡಿಯೋ ಕಂಟಿನ್ಯೂ ಹೋಗಲಿಲ್ಲ.
ಹ್ಞೂ ಹ್ಞೂ ಅದು ಕಟ್ ಮಾಡಿದ್ದೇನೆ. ನೀರು ಕುದುರೆ ಅಂದರೆ ನೀರ್ದಾಗೈತೆ ಅಷ್ಟೇ, ಏನಿಲ್ಲ. ನದಿಗಳು, ಸರೋವರಗಳು ಮತ್ತು ಹುಲ್ಲುಗಾವಲು ಪಕ್ಕದ ಜೌಗು ಪ್ರದೇಶಗಳು. ಸುತ್ತ ನೀರಿರಬೇಕು, ಹ್ಞೂ ಮಧ್ಯ ಮಧ್ಯೆ ನೀರಿರಬೇಕು, ಸುತ್ತ ಭೂಮಿ ಇರಬೇಕು. ಇದನ್ನು ನಾವು ಜೌಗು ಡೇ ಅಂತ ಕರಿತೀವಿ. ಇದು ಫೆಬ್ರವರಿ ಎರಡರಂದು ಇರಾನ್ ದೇಶದಲ್ಲಿ ಫಸ್ಟ್ ಮಾಡ್ತಾರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ. ಆನೆ ಎಲಿಫೆಂಟ್ ಸಾವಿರದ ಒಂಬೈನೂರ ತೊಂಬತ್ತೆರಡು.
ಫ್ರೀದಾಗ ಬಿಟ್ರೆ ಬಿಡ್ಬೋದು, ಅವ್ರಿಗೆ ಹೇಳಕ್ಕಾಗಲ್ಲ.
ಹಾಂ, ಬನ್ನೇರುಘಟ್ಟ ಜೈವಿಕ ಉದ್ಯಾನವನ, ಬೆಂಗಳೂರು.
ಫ್ರೀದಾಗ ಬಿಡ್ಬೋದು.
ಏ ಫ್ರೀ ಇಲ್ಲ, ಸ್ಕೂಲ್ ಹುಡುಗರು ಕೂಡ ಅಮೌಂಟ್ ಇರ್ತದೆ, ಐವತ್ತು ರೂಪಾಯಿ ಇರ್ಬೋದು. ಕಣ್ಣ ಮುಂದೆ
ಇಲ್ಲೇ ಬರ್ತಾ ಇದೆಯೋ? ಇಲ್ವಾನ ಇಲ್ವಾನ. ಅದ್ ನೋಡು, ಬಾಲ ನೋಡು.
ಆನೆ
ಅದೆಲ್ಲೆಲ್ಲ ಹೋಗ್ತಾ.
ಆ ಕಡೆ ಹೋಗೋಣಮ್ಮ, ಆ ಕಡೆ ಸಿಗ್ಬೇಕು
ಹ್ಞೂ ಒಂದವರಿಗೆ
ಬಾ. ಇಲ್ಲಿ ನಾವು ಸೆಲ್ಫಿ ತಕೊಳ್ಳೋ, ಆಣಿ ಜೋಡಿ ಸೆಲ್ಫಿ.
ಇಲ್ಲಿ ಸೆಲ್ಫ್ ತಗೊಂಡು
ಏ
ಇಲ್ಲಿಗೆ ಬಂತು.
ಒನ್ ಎಕ್ಸ್ ಇಡು, ಒನ್ ಎಕ್ಸ್ ಇಡು, ಭಾಳ ಇದನ್ನ.
ಹಿಂಗ್ ರೋಲ್ ಹೊಡಿತಾ ಇರ್ಬೇಕಪ್ಪ. ಅವು ಡಯಟ್ ಮಾಡ್ತಾವೆ. ಡಯಟ್ ಮಾಡ್ತಾ ಇದ್ದಾವ ಆಕಾಶ್. ಅಯ್ಯ, ಅದ್ ನೋಡದೆ ಬಚ್ಚಿಕೊಂಡೈತೆ, ನಾಚಿಕೆ ಹೇಳ್ತೈತೆ.
ನಾಚಿಕೆ ಅದಕ್ಕೆ.
ಪಕ್ಕ ಡಯಟ್ ಲೇ.
ಪಾಪ ಆಕಾಶ ಎಲ್ಲ ಕಳ್ಸ್ಕೊಟ್ಬಿಟ್ಟಿದ್ದೀವಿ.